ಕಾರ್ಪೊರೇಟರ್ ಯಾರು ಇಲ್ಲಿಗೆ ಇವಾಗ?
ನಮ್ಮ ಗೋಪ್ಯಪ್ಪ. ಹ್ಞೂ, ಈಗಲೂ ಅವರೇ, ಈಗಲೂ ಅವರೇ ಬರಬೇಕು.
ಈಗಲೂ ಅವರೇನಾ? ಹ್ಞೂ ಹ್ಞೂ
ಅಭಿಮಾನಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಂತಹವರೇ ಬರಬೇಕು, ಯುವಕರು.
ಹ್ಞೂ
ಅಂಥವ್ರು ಬಂದರೆ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ.
ಕೆಲವರು ವೇಟ್ ಮಾಡ್ತಾ ಇದ್ದಾರೆ, ಯಾವಾಗ ಕಾರ್ಪೊರೇಷನ್ ಎಲೆಕ್ಷನ್ ಆಗುತ್ತೆ, ಮತ್ತೆ ನಾನು ಯಾವಾಗ ಆಯ್ಕೆ ಆಗ್ತೀನಿ ಅಂತ. ಇನ್ನು ಕೆಲವರು ಜನಪ್ರಿಯ ಕಾರ್ಪೊರೇಟರ್, ಮುಂದಿನ ಜನಪ್ರಿಯ ಕಾರ್ಪೊರೇಟರ್ ಅಂತ ಕೂಡ ಅವರು ಕೂಡ ಕಾಯ್ತಾ ಇದ್ದಾರೆ. ಕಾರ್ಪೊರೇಷನ್ ಎಲೆಕ್ಷನ್ ಇನ್ನೂ ಆಗಿಲ್ಲ, ಆದರೂ ಕೂಡ ಏನು ಮಾಜಿಗಳಾಗಿದ್ದಾರೆ, ಈಗಲೂ ಕೂಡ ಕಾರ್ಪೊರೇಟರ್ಗಳ ಥರನೇ ಕೆಲಸ ಮಾಡ್ತಾ ಇದ್ದಾರೆ ವಾರ್ಡಲ್ಲಿ. ನಾನು ಪ್ರತಿ ವಾರ್ಡ್ಗೂ ಬರ್ತೀನಿ, ಎಲ್ಲರೂ ಕೂಡ ಮಾತಾಡಿಸ್ತೀನಿ. ನಿಮ್ಮ ಅವಧಿನಲ್ಲಿ ಏನಾಗಿತ್ತು, ನೀವು ಇಳಿದ ನಂತರ ಏನಾಗ್ತಿದೆ, ಸೊ ಇರೋ ಕೆಲಸ ಕಂಟಿನ್ಯೂ ಆಗ್ತಿದೆಯಾ, ಅದು ಸ್ಟಾಪ್ ಆಗಿದೆಯಾ, ಹೊಸ ಪ್ರಾಜೆಕ್ಟನ್ನು ತೊಗೊಂಡಿದ್ದೀರಾ, ಹೊಸ ಎಮ್ ಎಲ್ ಎಗಳು ಬಂದಿದ್ದಾರಲ್ಲ, ಸೊ ಅವರು ಹಳೆ ಎಮ್ ಎಲ್ ಎಗಳು ಮಾಡೋಂಥ ಕೆಲಸನ ಹೊಸ ಎಮ್ ಎಲ್ ಎ ಕ್ಯಾರಿ ಮಾಡ್ತಾ ಇದ್ದಾರೆ, ಅಥವಾ ಎಷ್ಟು ಫಂಡ್ ಕೊಟ್ಟಿದ್ದಾರೆ, ಏನು ಕೆಲಸ ನಡೀತಾ ಇದೆ, ಈಗಲೂ ನೀವು ವಾರ್ಡಲ್ಲಿ ಆಕ್ಟಿವ್ ಆಗಿದ್ದೀರಾ. ಸೊ ಹಾಗೆ ಇವತ್ತು ವಾರ್ಡ್ ನಂಬರ್ ನಲವತ್ತ್ಮೂರು ಟಿ ಕೆ ಲೇಔಟು ತೊಣಚಿಕೊಪ್ಪಲು ಗೋಪಿ ಕಾಂಗ್ರೆಸ್ ಮುಖಂಡರು ಕೂಡ ಹೌದು, ಅವ್ರನ್ನ ಮಾತಾಡಿಸ್ತೀನಿ. ನಿರಂತರವಾಗಿ ಜನಗಳ ಹತ್ರ ಟಚ್ಚಲ್ಲಿ ಇದ್ದೀರಾ, ಇಲ್ಲ ನೀವು ಐದು ವರ್ಷ ನಿಮ್ಮ ಕನಸಿಗೋಸ್ಕರ ಡ್ರೀಮ್ಗೋಸ್ಕರ ಬಂದು ಮುಗಿಸ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹೊರಟ್ರಾ, ಇನ್ನೂ ಫೀಲ್ಡಲ್ಲಿ ಇದ್ದೀರಾ ಅಂತ ಕೇಳ್ತಾ ಇದ್ದೀರಿ. ಗೋಪಿ ಅವರೇ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್. ಸರ್ ಆರಾಮಾಗಿದ್ದೀನಿ ಸರ್.
ಆರಾಮಾಗಿದ್ದೀರಿ?
ಆರಾಮಾಗಿದ್ದೀನಿ ಸರ್.
ಕಾರ್ಪೊರೇಟರ್ ಆಗಿ ಆರಾಮಾಗಿ ಹೆಂಗಿರ್ತೀರಿ ಸರ್?
ಆರಾ ಅಂದರೆ ಆರಾಮಾಗಿದ್ದೀವಿ ಅಂದರೆ
ಆರಾಮಾಗಿರೋಕೆ ಜನ ಬಿಡಬೇಕಲ್ವ? ಓಕೆ, ಇದ್ರಿ ಕೆಲಸ ಮಾಡ್ಕೊಂಡಿದ್ದನ್ನ ಆರಾಮ್. ನಾವು ಜನ ನಮ್ಗೆ ಕಾಲ್ ಮಾಡ್ತಾ ಇರಬೇಕು, ಮೆಸೇಜ್ ಕಳಿಸ್ತಾ ಇರಬೇಕು, ಕೆಲಸ ಮಾಡ್ತಿರ್ಬೇಕು, ಅವಾಗಲೇ ನಾವು ಆಕ್ಟಿವ್ ಆಗಿದ್ದೀವಿ ಅಂತ.
ಸರ್ ನಮಗೇನಂದರೆ ನಾವು ಜನದ ಮಧ್ಯ ಮೊದಲಿಂದನೂ ಇದ್ದೀವಿ.
ಹ್ಞೂ
ಈಗಲೂ ಓಡಾಡ್ಕೊಂಡು ಅವ್ರ ಜೊತೆ ಕೆಲಸ ಮಾಡ್ಕೊಂಡು ನಮಗೆ ಮನ್ಸಿಗೆ ತೃಪ್ತಿ ಆಗೋ ರೀತಿಲಿ ಇದ್ದೀವಿ.
ಹ್ಞೂ ಹ್ಞೂ ಅಲ್ಲ, ಕರೆಕ್ಟ್. ಇದು ಫಸ್ಟ್ ಟೈಮ್ ಅಲ್ಲ ನೀವು ಕಾರ್ಪೊರೇಟರ್ ಆಗಿದ್ದು?
ಹೌದು ಸರ್, ಮೊದಲು
ಓಕೆ, ಇದಕ್ಕೆ ಮುಂಚೆನೂ ಕೂಡ ನೀವು ಕಾಂಗ್ರೆಸ್ಸಲ್ಲಿದ್ದ, ಜೆ ಡಿ ಎಸ್ ಅಲ್ಲಿದ್ದೀರಾ?
ಸರ್. ನಾವು ಸಿದ್ದರಾಮಯ್ಯ ಸಾಹೇಬರು ಜನತಾ ದಳದಲ್ಲಿದ್ದರು, ಆವಾಗಿಂದ ಅವ್ರು ಫಾಲೋ ಮಾಡ್ಕೊಂಡು ಬಂದಿದ್ವಿ.
ಹ್ಞೂ ಹ್ಞೂ
ಅದ ನಂತರ ಅವರು ಕಾಂಗ್ರೆಸ್ಸಿಗೆ ಬಂದರು, ನಾವು ಅವ್ರ ಜೊತೆ ಕಾಂಗ್ರೆಸ್ಸಿಗೆ ಬಂದ್ವಿ ಸರ್.
ಹ್ಞೂ ಕಾಂಗ್ರೆಸ್ ಬಂದ್ರಿ. ಓಕೆ, ಸೊ ನಲ್ವತ್ತ್ಮೂರನೇ ವಾರ್ಡಲ್ಲಿ ಏನು ನಡೀತಾ ಇದೆ?
ಏನಾಗಿದೆ, ನಲವತ್ತ್ಮೂರನೇ ವಾರ್ಡನ ನಮ್ಮ ಜನತೆಗೆ ನಮಗೆ ಈ ಕಳೆದ ಅವಧಿಯಲ್ಲಿ ಅಂದರೆ ಈಗ ಚುನಾವಣೆ ಆದಂಥ ಸಂದರ್ಭದಲ್ಲಿ ಹೆಚ್ಚಿನ ಮತ ಕೊಟ್ಟು ಗೆಲ್ಲಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ಗೆಲ್ಲಿಸಿದ ನಂತರ ನಾವು ಸಾರ್ವಜನಿಕ ಜೀವನದಲ್ಲಿ ಅವ್ರ ಜೊತೆ ಕೆಲಸ ಮಾಡ್ಕೊಂಡು, ವಾರ್ಡ್ ಅಭಿವೃದ್ಧಿ ವಿಷಯದಲ್ಲಿ ಕೆಲಸ ಮಾಡ್ಕೊಂಡು, ದಿನನಿತ್ಯ ಅವ್ರ ಸಂಪರ್ಕದಲ್ಲಿ ಇರ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ವಿ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಸಹ ಅದೇ ರೀತಿಲಿ ಏನು ನಮ್ಮ ತೊಂಚುಗೊಪ್ಪಲ ಆಗ್ಬೋದು, ಟಿಕೆಲೆ ಬಡಾವಣೆ ಆಗ್ಬೋದು, ಕೃಷ್ಣಮೂರ್ತಿ ಬಡಾವಣೆ ಆಗ್ಬೋದು, ಜನತಾನಗರ ಭಾಗ ಆಗ್ಬೋದು, ಟೌನ್ ಪ್ಲಾನಿಂಗ್ ಲೇಔಟ್ ಆಗ್ಬೋದು, ಇಷ್ಟು ಸಹ ನಮ್ಮ ವಾರ್ಡ್ ವ್ಯಾಪ್ತಿಗೆ ಸೇರುತ್ತೆ.
ಹ್ಞೂ ಹ್ಞೂ ಓಕೆ.
ನಮ್ಮ ಭಾಗದ ನಮ್ಮ ವಾರ್ಡಿನ ವ್ಯಾಪ್ತಿಯ ಜನತೆ ಯಾರೇ ಕರೆ ಮಾಡಲಿ, ಯಾವುದೇ ಕೆಲಸ ಕಾರ್ಯಗಳು ಹೇಳಲಿ, ಅವ್ರ ಜೊತೆಲಿ ಸ್ಪಂದಿಸ್ಕೊಂಡು ಅವ್ರ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗೋಂಥ ಕೆಲಸ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ ಓಕೆ, ನಿಮ್ಮ ಮೊಬೈಲ್ ಎಷ್ಟು ಸಾವಿರ ಕಾಂಟ್ಯಾಕ್ಟ್ಸ್ ಇದೆ ನಿಮ್ಮ ವಾರ್ಡ್ನವ್ರದ್ದು?
ಸರ್ ನಮ್ಮ ವಾರ್ಡಲ್ಲಿ ಆಲ್ಮೋಸ್ಟು ನಮ್ಮ ಇರೋರು ಎಲ್ಲರ ಹತ್ರನೂ ನಮ್ಮ ನಂಬರ್ ಅವ್ರ ಹತ್ರ ಫೀಡ್ ಆಗಿದೆ.
ಎಲ್ಲರ ಹತ್ರ ನಿಮ್ಮ ನಂಬರ್ ಇದೆಯಾ? ಗೋಪಿಯ ನಂಬರ್? ಹ್ಞೂ ಹ್ಞೂ
ನಮ್ಮದು ಅವ್ರ ನಂಬರು ಆಲ್ಮೋಸ್ಟ್ ನನ್ನ ಹತ್ರನೂ ಇದೆ.
ಹ್ಞೂ
ಹಾಗೆ ಯಾರೇ ಫೋನ್ ಮಾಡಿದ್ರು ಸಹ ನಾನು ರಿಸೀವ್ ಮಾಡಲಿಲ್ಲ, ಸ್ನಾನಕ್ಕೆ ಹೋಗಿದ್ದರೆ ಅಥವಾ ಬೇರೆ ಯಾರ ಜೊತೆ ಯಾವ್ದಾರು ಕೆಲಸದಲ್ಲಿದ್ದರು ಸಹ ನಾನು ಮತ್ತೆ ಅವ್ರಿಗೆ ಕಾಲ್ ಮಾಡಿ ಅವ್ರ ಸಮಸ್ಯೆ ಕೇಳಿ ಅವ್ರ ಸಮಸ್ಯೆ ಪರಿಹಾರ ಆಗುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ಸರ್.
ಹ್ಞೂ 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 ಓಕೆ, ಏನೋ ಒಂದು ಒಂದು ಹತ್ತು ನಿಮಿಷ ರಿಸೀವ್ ಮಾಡದೇ ಇರ್ಬೋದು. ಸೊ ಆಮೇಲೆ ಮತ್ತೆ ಅವ್ರು ವಾಪಸ್ ಕಾಲ್ ಮಾಡಿ ಏನು.
ಅದೇ ಕೆಲವು ಸಂದರ್ಭ ಊಟ ಮಾಡೋ ಸಂದರ್ಭ ಆಗ್ಬೋದು, ಇಲ್ಲ ಯಾರ ಜೊತೆ ಏನಾರು ಮಾತಾಡೋವಂಥ ಸಂದರ್ಭ ಆಗ್ಬೋದು, ಆ ಸಂದರ್ಭದಲ್ಲಿ ರಿಸೀವ್ ಮಾಡದೇ ಇದ್ದರೂ ಸಹ ನಾನು ಮತ್ತೆ ರಿಟರ್ನ್ ಕಾಲ್ ಮಾಡಿ ಅವ್ರಿಗೆ ಸಮಸ್ಯೆ ಕೇಳಿ, ಅವ್ರ ನಂಬರ್ ಹತ್ರ ಫೀಡ್ ಆಗಿಲ್ಲ ಅಂದರೆ ಅವ್ರ ಸಮಸ್ಯೆ ಕೇಳಿ ಅವ್ರಿಗೇನು ಕೆಲಸ ಆಗಬೇಕು, ವಾರ್ಡ್ ವ್ಯಾಪ್ತಿ ಆಗ್ಬೋದು, ಇಲ್ಲ ಅವ್ರ ಬೇರೆ ಕೆಲಸಗಳಾಗ್ಬೋದು, ಅವ್ರ ಸಮಸ್ಯೆ ಆಲಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ಹಾಂ, ಹೌದೌದು, ಮೀಟಿಂಗು, ಕೆಲವೊಂದು ಡ್ರೈವಿಂಗು. ಹ್ಞೂ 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 ಕರೆಕ್ಟ್. ಹಾಂ ಹಾಂ ಹ್ಞೂ ಹ್ಞೂ ಓಕೆ, ನಿರಂತರವಾಗಿ ವಾಟ್ಸಪ್ನಲ್ಲಿ ಟಚಲ್ಲಿ ಎಲ್ ಎಲ್ಲರ ಹತ್ರ ಇರ್ತೀರಿ.
ಹೌದು ಸರ್, ಹೌದು ಸರ್.
ಸೊ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅವನಿಗೆ ವೀಡಿಯೋ ಅಥವಾ ಫೋಟೋ ಕಳಿಸ್ತಾರೆ, ನೀವು ಅದಕ್ಕೆ ಸಂಬಂಧಪಟ್ಟಂಗೆ ವರ್ಕರ್ಸ್ ಕಳಿಸಿ.
ಯಾವುದೇ ಕಂಪ್ಲೇಂಟ್ ನಮಗೆ ಹಾಕಿದ್ರೆ ನಮಗೆ ಯು ಜಿ ಡಿ ಸಮಸ್ಯೆ ಇದೆ, ನೀರು ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ, ಆ ಥರ ಏನೇ ಇದ್ದರೂ ಸಹ ನಾವು ಅಟೆಂಡ್ ಮಾಡುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ಹಾಂ ಹಾಂ ಹ್ಞೂ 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 ಓಕೆ, ಸೊ ನೀವು ಗೆದ್ದಾಗ ಎಷ್ಟು ಸಾವಿರ ಓಟಿಂದ ಗೆದ್ದಿದ್ರಿ?
ಸರ್, ನನಗೆ ಒಂಬೈನೂರು ಚಿಲ್ಲರೆ ಲೀಡಿಂದ ನಾನು ಗೆದ್ದಿದ್ದೆ ನಲವತ್ತ್ಮೂರನೇ ವಾರ್ಡಲ್ಲಿ.
ಓಕೆ, ಐದು ವರ್ಷ ಆಯಿತು. ಈಗ ನಿಂತ್ಕೊಂಡ್ರೆ ಎಷ್ಟು ಸಾವಿರ ಓಟಲ್ಲಿ ಗೆಲ್ತೀರಿ?
ಸರ್, ಜನ ತೀರ್ಮಾನ ಮಾಡೋದು,
ಒಂದು ಕಾನ್ಫಿಡೆನ್ಸ್ ಇರುತ್ತಲ್ಲ, ಐದು ವರ್ಷ ನಿಮ್ಗೆ ಕೆಲಸ ಕೊಟ್ಟಿದ್ರಲ್ಲ.
ಬಟ್ ವಿಶ್ವಾಸ ಇದೆ ಜನರಿಗೆ.
ಹಾಂ
ಈ ನಮ್ಮ ನಲವತ್ತ್ಮೂರನೇ ವಾರ್ಡಿನ ಜನತೆಗೆ ಉತ್ತಮವಾದಂಥ ಕೆಲಸ ಮಾಡ್ಕೊಂಡು ಬಂದಿದ್ವಿ.
ಹ್ಞೂ
ಹಾಗಾಗಿ ಹೆಚ್ಚಿನ ಮತದಿಂದ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸ ಇದೆ ಸರ್.
ಗೆಲ್ತೀರಿ.
ವಜ್ರಮ್ಮ ವಜ್ರಮ್ಮ ನಾವಿಲ್ಲಿ ಕೆಲವೇ ನಮ್ಮ ಗೋಪ್ಯಪ್ಪ.
ವಜ್ರಮ್ಮ, ಎಲ್ಲಿರ ನೀವು? ಕಾರ್ಪೊರೇಟರ್ ಯಾರು ಇಲ್ಲಿಗೆ ಇವಾಗ?
ಹ್ಞೂ ಈಗಲೂ ಅವರೇನೆ, ಈಗಲೂ ಅವರೇ ಬರಬೇಕು.
ಈಗಲೂ ಅವರೇನಾ? ಅವರೇ ಬರಬೇಕಾ? ಏಕೆ?
ನಮಗೆ ತುಂಬ ಅನುಕೂಲ ಮಾಡವ್ರೆ. ಅವ್ರು ಬಂದಮೇಲೆ ನಮಗೆಲ್ಲ ಚೆನ್ನಾಗಾಗೈತೆ.
ಹಾಂ ಹ್ಞೂ ಹ್ಞೂ
ಹ್ಞೂ ನಮ್ಗೇನು ಕರೆದ್ರು ಉಪ್ಕ ಉಪಕಾರ ಚೆನ್ನಾಗಿ ಮಾಡ್ತಾರೆ, ಏನು ತೊಂದರೆ ಇಲ್ಲಪ್ಪ ಅವರಿಂದ.
ಹ್ಞೂ ಹ್ಞೂ ಹೆಂಗೆ ಭೇಟಿ ಮಾಡ್ತೀರಾ ಅವ್ರನ್ನ? ಸಿಗ್ತಾರಾ ಕೈಗೆ?
ಅವ್ರು ನಮ್ಗೆ ಕರೆದ ತಕ್ಷಣ ಬರ್ತಾರೆ, ಎಲ್ಲಿದ್ದರೂ ಬರ್ತಾರೆ.
ಹಾಂ, ಏನು ಕೆಲಸ ಮಾಡಿಸ್ಕೊಂಡಿದ್ದೀರ?
ನಮಗೆ ಮಾಡಿದ್ದಾರೆ ಅನುಕೂಲ ಎಲ್ಲ, ಚರಂಡಿದು, ನಮಗೆ ನೀರಿಂದು ಎಲ್ಲ ಸಪ್ಲೈ, ನಮಗೆ ಎಲ್ಲ ಸಪ್ಲೈ ಚೆನ್ನಾಗಿದೆ.
ಹ್ಞೂ ಮೊದಲು ಹಂಗೆ ಇರಲಿಲ್ವಾ?
ಆ ಮೊದಲೊಂದು ಸ್ವಲ್ಪ ತೊಂದರೆ ಇತ್ತಪ್ಪ ನಮಗೆ, ಒಂದೊಂದು ಒಂದೊಂದು ಅವ್ರು ಸಹ ತಕ್ಷಣ ಸಿಗ್ತಿರ್ಲಿಲ್ಲ.
ಹಾಂ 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 ಹೌದಾ?
ಹೊರ್ಗೆ ಬೇರೆ ಕಡೆಯವ್ರು ಇದ್ದರು, ನಮ್ಗೆ ಅಷ್ಟು ನಮ್ಗೆ ಅನುಕೂಲ ಇರಲಿಲ್ಲಪ್ಪ.
ಹಾಂ, ಓ, ಕೈಗೆ ಸಿಗ್ತಾ ಇರಲಿಲ್ಲ.
ಈಗ ಇವ್ರು ಇವ್ರು ಬಂದಮೇಲೆ ಪಾರ್ಕು ಗೀರ್ಕು ಎಲ್ಲ ಒಳ್ಳೇದಾಗಿದೆ.
ಫ್ರೀ ಬಸ್ ಸಿಕ್ಕಿದ್ಯಾ?
ಹ್ಞೂ ಸಿಕ್ಕೈತಪ್ಪ, ಅನುಕೂಲ ಆಗೈತೆ.
ಅನುಕೂಲ ಆಗಿದೆಯಾ? ಗೋಪಿಯವರು ವಾರ್ಡಿಗೆ ಬಂದಾಗ ಒಂದಷ್ಟು ಸಮಸ್ಯೆಗಳಿತ್ತು. ನೀವು ಅದಕ್ಕೆ ಮುಂಚೆನೂ ಕೂಡ ಗೆಲ್ಲೋಕೆ ಮುಂಚೆ ನಾವು ಓಡಾಡ್ತಾ ಇದ್ದಾಗ, ನಾನು ಕಾರ್ಪೊರೇಟರ್ ಆದರೆ ಈ ಕೆಲಸಗಳು ಮಾಡಿಸ್ತೀನಿ, ಕೆಲಸ ಮಾಡಿಸ್ಬೇಕು. ಮತ್ತು ಜನಗಳಿಗೆ ನೀವು ಓಟ್ ಕೇಳೋಕೆ ಹೋದಾಗ ಅವ್ರು ನಿಮ್ಗೆ ಏನೋ ಒಂದು ಹೇಳಿರ್ತಾರೆ, ಅಣ್ಣ ಈ ಕೆಲಸ ಮಾಡಿಕೊಟ್ರೆ ನಿಮ್ಗೆ ಓಟ್ ಹಾಕ್ತಿರ್ತಾರೆ, ನಿಮ್ಗೆ ಓಟ್ ಹಾಕ್ಬೇಕು ಅಂದ್ರೆ ನಿಮ್ಗೆ ಈ ಕೆಲಸ ಮಾಡಿ ಮಾಡಿಕೊಡಿ ಅಂತ ಹೇಳಿರ್ತಾರೆ. ಸೊ ಯಾವ ಕೆಲಸ ಅವ್ರು ಕಂಪ್ಲೀಟ್ ಮಾಡಿದ್ರಿ? ಅವ್ರು ಸ್ಯಾಟಿಸ್ಫೈಡ್ ಇದೆಯಾ ಅದು?
ಸರ್, ನಮ್ಮ ಭಾಗದಲ್ಲಿ ನಾನು ಗೆಲ್ಲಕ್ಕೆ ಮುಂಚೆ ಕೇಳಿದಂಥ ಕೆಲಸಗಳು ಸಹ ಪೂರ್ಣ ಪ್ರಮಾಣದಲ್ಲಿ ಮಾಡಿದವರು ಎಂಬತ್ತು ಭಾಗದಷ್ಟು ಕೆಲಸ ಮಾಡಿದ್ವಿ.
ಹ್ಞೂ ಹ್ಞೂ
ಅವತ್ತನ್ನು ನಾವು ಗೆದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರಲಿಲ್ಲ ಕೆ ರಾಜ್ಯದಲ್ಲಿ.
ಹ್ಞೂ ಹೌದು.
ನಾವು ನಮ್ಮ ಮಟ್ಟದಲ್ಲಿ ನಮ್ಮ ನಾಯಕರು ಮತ್ತು ಸಾಲದಕ್ಕೆ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ ಬರುತ್ತೆ ನನ್ನ ವಾರ್ಡ್ ಪೂರ್ತಿ.
ಹ್ಞೂ ಹ್ಞೂ ಹ್ಞೂ
ಶಾಸಕರು ಸಹ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಿರಲಿಲ್ಲ, ನಮ್ಗೆ ಹೆಚ್ಚಿನ ಅನುದಾನನೂ ಕೊಡಲಿಲ್ಲ.
ಹ್ಞೂ ಹೌದು. ಹ್ಞೂ ನಾಗೇಂದ್ರ ಅವರು ಇದ್ದಾರೆ, ರಾಮದಾಸ್ ಅವರು, ಕರೆಕ್ಟ್, ರಾಮದಾಸ್.
ನಗರ ಪಾಲಿಕೆ ನಾ ಇಲ್ಲ, ರಾಮದಾಸ್ ಅವರು
ಹ್ಞೂ ಕೆ ಆರ್ ಕ್ಷೇತ್ರ ಸೇರುತ್ತೆ.
ನಗರ ಪಾಲಿಕೆ ಅನುದಾನ ಏನು ಬರ್ತಿತ್ತು ಅಧಿಕಾರಿಗಳ ಹತ್ರ ಮನವಿ ಮಾಡಿ, ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಏನು ಬರುತ್ತೆ ಅದಕ್ಕಿಂತ ಹೆಚ್ಚಾಗಿ ಒಂದಷ್ಟು ಅನುದಾನ ತಂದು ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ಕೊಬಂದಿದ್ವಿ.
ಹ್ಞೂ ಹ್ಞೂ ಫೈಟ್ ಮಾಡ್ಕೊಂಡು ಕಿತ್ಕೊಂಬರ್ಬೇಕಾಯ್ತು ಸರ್. ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಮೂಲಭೂತ ಸೌಕರ್ಯ ನಮ್ಮ ವಾರ್ಡಲ್ಲಿ ನಾವು ಗೆಲ್ಲೋಕೆ ಮುಂಚೆ ನೀರಿಗೆ ಸಮಸ್ಯೆ ಇತ್ತು, ಇವತ್ತು ನೀರಿಗೆ ಸಮಸ್ಯೆ ಇಲ್ಲ.
ಹ್ಞೂ ಫಸ್ಟು ಹ್ಞೂ ನೋಡಿ, ಫಸ್ಟು ಕುಡಿಯೋ ನೀರು, ಒಂದು ಮೋರಿ, ಒಂದು ರಸ್ತೆ.
ಜನ ಕೇಳೋದು ಕುಡಿಯೋ ನೀರು, ಒಳಚರಂಡಿ, ವಿದ್ಯುತ್ತು, ರಸ್ತೆ.
ಹಾಂ, ರಸ್ತೆ ಅದನ್ನು ಸಂ ಹ್ಞೂ
ನಾವು ಮೊದಲನೇ ಆದ್ಯತೆ ಒಳಚರಂಡಿಗೆ ಹೆಚ್ಚಿನಾಗಿ ಆದ್ಯತೆಯನ್ನು ಕೊಟ್ಟಿದ್ವಿ.
ಹ್ಞೂ ಓಕೆ.
ನಮ್ಮ ವಾರ್ಡ್ ವ್ಯಾಪ್ತಿಲಿ ಎಬೋ ಎಂಬತ್ತರಿಂದ ತೊಂಬತ್ತು ಭಾಗ ಒಳಚರಂಡಿ ವ್ಯವಸ್ಥೆ ಮುಗ್ದಿದೆ.
ಹ್ಞೂ ಓ ಹ್ಞೂ
ಇನ್ನೊಂದು ಸ್ವಲ್ಪ ಇದೆ. ಅಂದರೆ ಹಳೆ ಲೈನ್ಗಳೆಲ್ಲ ಮೂವತ್ತು ವರ್ಷ ನಲ್ವತ್ತು ವರ್ಷದ ಲೈನ್ಗಳಿದ್ದಿದ್ದು, ಅದು ನಂತರ ಆಗಿರಲಿಲ್ಲ.
ಕರೆಕ್ಟ್. ಅದನ್ನೆಲ್ಲ ಕಿತ್ತು ಹಾಕಿಸಿ. ಹ್ಞೂ
ನಾವು ಗೆದ್ದ ನಂತರ ಎಲ್ಲ ಹೊಸ ಲೈನ್ ಮಾಡಿಸೋ ಅಂದರೆ ಅವತ್ತು ಆರು ಇಂಚ್ ಪೈಪ್ ಇತ್ತು, ಇವತ್ತು ನಾವು ಎಂಟು ಇಂಚ್ ಪೈಪ್ ಅಳವಡಿಸುವಂಥ ಕೆಲಸ ಮಾಡಿದ್ವಿ.
ಹ್ಞೂ ಹ್ಞೂ ಸೂಪರ್ ಸೂಪರ್. ಹಾಂ, ಫ್ಯೂಚರ್ಗೆ.
ಅದ್ರ ಫ್ಯೂಚರ್ಗೆ ಈಗ ಅವತ್ತಿನ ಜನಸಂಖ್ಯೆ ಒಂದು ಮನೇಲಿ ಇಬ್ಬರು ವಾಸ ಇದ್ದರು, ಇವತ್ತು ನಾಲ್ಕರಿಂದ ಆರು ಜನ ವಾಸ ಆಗುವಂಥ ಎರಡು ಆಗ ಒಂದು ಫ್ಲೋರ್ ಇರ್ತಿತ್ತು, ಈಗ ಮೂರು ಮೂರು ಫ್ಲೋರ್ ಮನೆ ಕಟ್ಟಿದ್ದಾರೆ.
ಹಾಂ ಹ್ಞೂ ಇದ್ದರು. ಮತ್ತೆ ಅದ್ರ ಮೇಲೆ ಮನೆ ಕಟ್ಕೊಂಡಿರ್ತಾರೆ ಒಂದು ಇಪ್ಪತ್ತು ಜನ. ಹಾಂ ಹಾಂ ಆಗಿದೆ.
ನೀರನ್ನ ಉಪಯೋಗಿಸೋಂಥ ಜಾಸ್ತಿ ಆಯಿತು, ಬಟ್ ಆಗನ್ನ ಲೈನ್ಗೆ ತಡೀತಾ ಇರಲಿಲ್ಲ.
ಒತ್ತಡ ಆಯಿತು. ಕರೆಕ್ಟ್.
ಹಾಗಾಗಿ ನಮ್ಮ ಅವಧಿಯಲ್ಲಿ ಹೆಚ್ಚಿನ ಪ್ರಮಾಣವಾಗಿ ಮಾನ್ಯ ಆಯುಕ್ತರ ಹತ್ರ ಮನವಿ ಮಾಡಿ ಒಳಚರಂಡಿ ವ್ಯವಸ್ಥೆನ ಹೊರ ಲಕ್ಷ್ಮೀಕಾಂತ್ ರೆಡ್ಡಿಯವರು ಇವತ್ತು ಮೈಸೂರು ಜಿಲ್ಲಾಧಿಕಾರಿಗಳಾಗಿದ್ದಾರೆ.
ಹ್ಞೂ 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 ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಇದ್ದರು. ಹ್ಞೂ ಅದಕ್ಕೆ ಮುಂಚೆ. ಹ್ಞೂ
ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿದ್ದರು.
ಹ್ಞೂ
ಅವರು ಸಹ ನಮಗೆ, ನಾವು ಕಾರ್ಪೊರೇಟರ್ಗಳು ಕೇಳಿದ್ರೆ, ಸರ್ ಇವತ್ತು ನಮ್ಮ ವಾರ್ಡಲ್ಲಿ ಇದು ಸಮಸ್ಯೆ ಇದೆ, ದಯವಿಟ್ಟು ನೀವು ಈ ಅನುದಾನನ ನೀವು ಮಾಡಿಕೊಡ್ಬೇಕು ಅಂದ ತಕ್ಷಣ ಅವರು ಸಂಬಂಧಪಟ್ಟ ಇಂಜಿನಿಯರ್ ಕಳಿಸಿ ಆ ಸ್ಥಳ ವೀಕ್ಷಣೆ ಮಾಡಿಸಿ ನಮಗೆ ಆ ಒಂದು ಆಲಿಸುವಂಥ ಕೆಲಸ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ನನ್ನ ಹೆಸರು ಈಶ್ವರ್ ಚಂದ್ರ ಅಂತ.
ಈಶ್ವರ್ ಚಂದ್ರ. ಓಕೆ. ಏನು ಮಾಡ್ಕೊಂಡಿದ್ದೀರಿ ಈಗ? ರಿಟೈರ್ಡ್?
ನಾವು ನಿವೃತ್ತರು.
ಈಗ ನಿಮ್ಮ ವಾರ್ಡಿಗೆ ಬಂದಿದ್ವಿ ಏನಕ್ಕೆ ಅಂದರೆ, ಈ ವಾರ್ಡಲ್ಲಿ ಕಾರ್ಪೊರೇಟ್ರು ಯಾರು, ಏನು ಕೆಲಸ ಮಾಡ್ತಿದ್ದಾರೆ, ಮತ್ತೆ ಬೇಕಾ ಇಲ್ಲ ಮನೆ ಕಳ್ಸೋಣವಾ ಅಂತ.
ಹಾಂ ಹಾಂ ಅಯ್ಯೋ, ಗೋಪಿಯವರು ತುಂಬ
ಹ್ಞೂ ಹ್ಞೂ ಹ್ಞೂ
ಅಭಿಮಾನಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಂತಹವರೇ ಬರಬೇಕು, ಯುವಕರು.
ಹ್ಞೂ
ಅಂಥವ್ರು ಬಂದರೆ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೆಯುತ್ತೆ.
ಹ್ಞೂ
ನಾವೇನು ಕೇಳಿದ್ರು ಪಾಪ ಮನೆಗೆ ಬಂದು ನಮ್ಮ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದಾರೆ ಇದುವರೆಗೂ ಖಂಡಿತ.
ಹ್ಞೂ ಹೌದಾ? ಹ್ಞೂ ಹ್ಞೂ
ಆದರೆ ಈಗ ಕಾರ್ಪೊರೇಷನ್ನು ವ್ಯವಸ್ಥೆನಲ್ಲಿ ಇಲ್ವಲ್ಲ, ಈಗ ಚುನಾವಣೆ ಆದರೆ ಒಳ್ಳೆಯದು, ಅವ್ರಿಗೂ ಒಂದು ಅವಕಾಶ ಸಿಗುತ್ತೆ.
ಕರೆಕ್ಟು. ಹ್ಞೂ
ಮತ್ತೆ ಇಲ್ಲದೆ ಹೋದರೆ ಹೀಗೆ ಬಿಟ್ಬಿಟ್ರೆ ಆ ಜನ ಮರ್ತು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರಸ್ತೆಗಳಲ್ಲೆಲ್ಲ ಇದ್ದಂಗೆ ಗುಂಡಿಗಳೆಲ್ಲ ಕಾಣ್ತಾನೆ ಇದೆ.
ಹ್ಞೂ ಹ್ಞೂ
ನೀವೇ ಒಂದು ರೌಂಡ್ ಹಾಕಿದರೆ ಎಷ್ಟು ಗುಂಡಿಗಳಿದೆ ಅಂತ ನೀವೇ ಲೆಕ್ಕ ಹಾಕೋಬೋದು.
ಹ್ಞೂ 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 ಓಕೆ.
ಅದರಿಂದ ಕಾರ್ಪೊರೇಷನಲ್ಲಿ ಹಾಂ ಹಾಂ ಖಂಡಿತ ಖಂಡಿತ ಹಾಂ ಕೆಲಸ ಮಾಡ್ತಾರೆ.
ಈಗ ಅವ್ರು ಐದು ವರ್ಷ ಇದ್ರಲ್ಲ, ನಿಮ್ಗೆ ಖುಷಿ ತಂದಿದ್ಯಾ? ಕೆಲಸಗಾರನ ಅವರು ಮಾಡ್ತಾರೆ.
ಓ, ಉತ್ಸಾಹಿಗಳವರು ಮಾಡ್ತಾರೆ.
ಓಕೆ. ಈಗ ಮತ್ತೆ ನಿಂತ್ಕೊಳ್ಳಲ್ಲ ಅಂತ ಹೇಳ್ತಿದಾರಲ್ಲ, ಮತ್ತೆ ನಿಂತ್ಕೊಳ್ಳಲ್ವ ಅಂತಲ್ಲ, ಏನು ಮಾಡೋದು?
ಅಯ್ಯಯ್ಯೋ, ಒತ್ತಾಯ ಇದೆ, ಜನಗಳು ಒತ್ತಾಯ ಇದೆ, ಅವ್ರನ್ನ ಬಿಡಲ್ಲ ಅವ್ರನ್ನ.
ಹಾಂ ಹಾಂ ಹೌದಾ? ಹ್ಞೂ ನಮ್ಮ ಕೈ ಸಿಗೋರು ಬೇಕು. ನಾವು ಓಟ್ ಹಾಕೋದು ನಮ್ಮ ಕೆಲಸ ಮಾಡಿಸೋದಕ್ಕೆ, ಬಟ್ ನಮ್ಮ ಕೆಲಸ ಮಾಡೋಕ್ಕೆ ಸಿಗ್ ಹಾಂ
ಅಲ್ಲ, ಈಗ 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 ಏನಾಗಿದೆ ಅಂದರೆ ನಮಗೆ ಅವ್ರ ಪರಿಚಯ ಇದೆ, ಅವ್ರು ಏನು ಕೆಲಸ ಮಾಡಿದ್ದಾರೆ ಅನ್ನೋದು ನಾವು ನೋಡಿದ್ದೀವಿ, ಪರಿಚಯ ಇದೆ.
ಹ್ಞೂ ಗೊತ್ತಿದೆ. ಹ್ಞೂ
ಅದರಿಂದ ಅಂಥವ್ರು ಬರಬೇಕು. ಹೊಸಬರು ಬಂದರೆ ಗೊತ್ತೇ ಇರಲ್ವಲ್ಲ, ಅವ್ರು ಏನು ಮಾಡ್ತಾರೆ ಅಂತ ಏನು ಗೊತ್ತಾಗತ್ತೆ?
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ ಗೊತ್ತೇ ಇರಲ್ವಲ್ಲ ಅವರು.
ಗೊತ್ತೇ ಇರಲ್ವಲ್ಲ ಅವರು.
ಹಾಂ
ಅದರಿಂದ ಅವರನ್ನು ನಾವೇನು ಒತ್ತಾಯನೂ ಮಾಡೋಕ್ಕಾಗಲ್ಲ.
ಹ್ಞೂ ಬೇಕಾ ಗೋಪಿ ಅವ್ರು ಬೇಕಾ ಮತ್ತೆ?
ಖಂಡಿತ ಬಂದರೆ ಒಳ್ಳೇದು ನಮಗೆ.
ಎಲೆಕ್ಷನ್ ನಿಂತ್ಕೊಂಡು ಗೆಲ್ಸ್ಕೊತೀರಾ?
ಅದು ಅವ್ರ ಕೈನಲ್ಲೂ ಇದೆ, ನಮ್ಮ ಕೈನಲ್ಲೂ ಇದೆ.
ಅಲ್ಲ, ನಿಮ್ಮ ಅಭಿಪ್ರಾಯ ಏನು, ಬೇಕಾ?
ಖಂಡಿತ ಬೇಕು. ಆಮೇಲೆ ಈ ಡ್ರೈನೇಜ್ ಹಾಕಿದಾಗ ಅವರು ಮುತುವರ್ಜಿ ಇಟ್ಟುಕೊಂಡು ಆ ಕೆಲಸ ಮಾಡಿದ್ರು.
ಹ್ಞೂ ಹ್ಞೂ
ಅದರಿಂದ ಅವ್ರು ಏನು ಜವಾಬ್ದಾರಿ ಇದೆಯೋ ಅದು ನಮಗೆ ಗೊತ್ತಿರೋ ಹಾಗೆ ಅದನ್ನು ಮಾಡ್ಕೊಂಬಂದಿದ್ದಾರೆ.
ಮಾಡ್ತಾ ಬಂದಿದ್ದಾರೆ. ಹಾಂ, ಓಕೆ, ಅಂದರೆ ಯಾವುದೇ ಮನುಷ್ಯ ಆಗಿರ್ಬೋದು, ನಾವು ಓಟ್ ಹಾಕಿದ್ಮೇಲೆ ನಮ್ಮ ಕೈಗೆ ಸಿಗಬೇಕು, ನಮಗೆ ರೆಸ್ಪಾಂಡ್ ಮಾಡಬೇಕು, ನಮ್ಮ ಫೋನ್ ತೆಗಿಬೇಕು, ಎಲ್ಲಿದ್ರಣ್ಣ ನಾನೇ ಬರ್ತೀನಿ ಇರಿ ಅಂತ ಬರಬೇಕು.
ನಮ್ಮ ಕೈಗೆ ಸಿಗಬೇಕು, ಹೌದು ಹೌದು ಹೌದು, ಬರಬೇಕು. ಇಲ್ಲ ಬಂದಿದ್ದಾರೆ ಪಾಪ.
ಹ್ಞೂ, ಇವೆಲ್ಲ ಕೆಲಸನೂ ಆಗಿದೆ.
ಹಾಂ ಹಾಂ, ನಮ್ಮ ನಮಗೆ ಈ ರಸ್ತೆ.
ಹತ್ತು ಲಕ್ಷ ನಾನು ಆ ರೋಡಿಗೆ ಬೇಕಾಗ್ತದೆ ಅಂದರೆ ಅಟ್ಲೀಸ್ಟ್ ಒಂದು ಐದರಿಂದ ಆರು ಲಕ್ಷನಾದ್ರು ಇಮಿಡಿಯೇಟ್ಲಿ ಮಾಡಿಸಿ ಒಂದು ಕೆಲಸನ ಅಂತೇಳಿ ಬಿಡುಗಡೆ ಮಾಡಿಕೊಡ್ತಾಯಿದ್ರು.
ಹ್ಞೂ ಹ್ಞೂ ಕರೆಕ್ಟ್.
ಆ ರಸ್ತೆಗೆ ಅನುಕೂಲ ಆಗುವಂಥ ಕೆಲಸನ ನಾವು ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ.
ಇದು wrightnews.